Bengaluru ಮಹಾನಗರ ಪಾಲಿಕೆ ಅದರ ಬಾಗಿಲಲ್ಲಿ ನಾನು ಕೂತಿದ್ದೇನೆ. ನಿಮ್ಗೆ ಹೇಳೋದಾದ್ರೆ, ನೀವು ಹುಟ್ಟಕ್ಕೂ ಮುಂಚೆ ನಾನು ಕಾರ್ಪೊರೇಟರ್. ಇಲ್ಲಿ ಈ ಅರವತ್ನಾಲ್ಕರಲ್ಲಿ ಕಾರ್ಪೊರೇಟರು, ನೀವು ಎಷ್ಟು ಜನ ಹುಟ್ಟಿದಿರೋ ಇಲ್ವೋ ಗೊತ್ತಿಲ್ಲ, ಒಟ್ಟು ಅರವತ್ನಾಲ್ಕರಲ್ಲಿ ಕಾರ್ಪೊರೇಟರ್ ನಾನು, ಅರವತ್ತೇಳು ಅಸೆಂಬ್ಲಿ ಮೆಂಬರು. ಆವತ್ತಿವತ್ತವರೆಗೂ ಬೆಂಗಳೂರಿನ ಅಭಿವೃದ್ಧಿ ಬಗ್ಗೆ, ಬೆಂಗಳೂರಿನ ಬೆಳವಣಿಗೆ ಬಗ್ಗೆ ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ಈ ಎದುರುಗಡೆ ಕೆಂಪೇಗೌಡ ಪ್ರತಿಮೆ ಬೆಂಗಳೂರಿನಲ್ಲಿ ಮೊದಲು ಬರಬೇಕಾದ್ರೆ vatal nagaraj, ಇದರ ಪಕ್ಕದಲ್ಲಿದ್ದಂತ ರಣಸ್ತಂಭ, ಆಂಗ್ಲರ ರಣಸ್ತಂಭವನ್ನ ಒಡೆದಾಕಿ ಸುಮಾರು ಅರವತ್ತು ಅರವತ್ತೆರಡನೇ ಇಸ್ವಿನಲ್ಲಿ ಒಡೆದಾಕಿ, ಅದಾದ ನಂತರ ಇಲ್ಲಿ ಕೆಂಪೇಗೌಡ ಪ್ರತಿಮೆ ಬಂತು. ಕೆಂಪೇಗೌಡ ಪ್ರತಿಮೆ ಬರೋದಕ್ಕೆ ಅದು ಅಡ್ಡಿಯಾಗಿತ್ತು. ಅದನ್ನು ಒಡೆದಾಕದ ಮೇಲೆ ಕೆಂಪೇಗೌಡ ಪ್ರತಿಮೆ ಬಂತು. ಈಗ ಇಲ್ಲಿ ನಾಲ್ಕು ಭಾಗ ಮಾಡಕ್ ಹೊರಟಿದ್ದಾರೆ. ಇದು ಇವ್ರಿಗೆ ಅರ್ಥ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ನಾನು ಇವರೆಲ್ಲರಿಗೂ ಅತ್ಯಂತ ಕಳಕಳಿಯಿಂದ ಮನವಿ ಮಾಡ್ತೇನೆ. ಸಾಧ್ಯವಾದರೆ ಸರ್ಕಾರಕ್ಕೆ ಬಹಳ ಗಂಭೀರವಾಗಿ ಒತ್ತಾಯ ಮಾಡ್ತೇನೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಹಳ ಚಿಂತನೆ ಮಾಡಬೇಕು ಈ ಬಗ್ಗೆ. ಈಗ ಬೆಂಗಳೂರು ನಮ್ಮ ಕೈಲಿಲ್ಲ, ಬೆಂಗಳೂರು ಪರಭಾಷೆಯವ್ರ ಕೈಲಿದೆ. ಯಾವ ಬೀದಿ ನೋಡು ಪರಭಾಷೆಯವರು, ಅವರದೇ ಒಂದೊಂದು ರಾಜ್ಯ ಆಗಿದೆ. ಕೋರಮಂಗಲ ಕಡೆ ಹೋದ್ರೆ ಕರ್ನಾಟಕ ಇಲ್ಲ, ಅಲ್ಲಿ ಒಂದೊಂದು ಕಡೆನೂ ಒಂದೊಂದು ರಾಜ್ಯ. ಈ ಪರಿಸ್ಥಿತಿ ಇರುವಾಗ ನಾಲ್ಕು ಭಾಗ ಮಾಡಿ ನೀವು ನಾಲ್ಕು ಭಾಗಕ್ಕೆ ಮೇಯರ್ ಇಟ್ರೆ ಯಾವೆಲ್ಲ ತಮಿಳರೊಬ್ಬ, ತೆಲುಗರೊಬ್ಬ, ಮಲಯಾಳಿ ಒಬ್ಬ, ಗುಜರಾತಿ ಒಬ್ಬ ಬರ್ತಾನೆ. ಹುಷಾರಾಗಿರಿ. ಈಗ ಬೆಂಗಳೂರಲ್ಲಿ ನಾವು ಮಾಡಬೇಕಾದ ಕೆಲಸ, ಕನ್ನಡಿಗರು ಉಳಿಬೇಕಾಗಿದೆ, ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕಾಗಿದೆ, ಬೆಂಗಳೂರು ಮಹಾನಗರ ಪಾಲಿಕೆ ಕನ್ನಡಿಗರದಾಗಬೇಕಾಗಿದೆ. ಆ ದೃಷ್ಟಿಯಿಂದ ಯಾವುದೇ ಕಾರಣಕ್ಕೂ ನಾಲ್ಕು ಭಾಗ ಮಾಡೋಕ್ ಕೂಡ್ದು. ನೀವು ಮಾಡದ್ದೇ ಆದರೆ ತೀವ್ರ ಹೋರಾಟ, ಬೆಂಗಳೂರು ಬಂದು ಸೇರಿದಂತೆ ಜೈಲು ಹೋರಾಟ ಕನ್ನಡ ಚಳವಳಿ ಪಕ್ಷ ತೀವ್ರವಾಗಿ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಕಳಕಳಿಯಿಂದ ಮನವಿ ಮಾಡ್ತೀನಿ ಸಿದ್ದರಾಮಯ್ಯನವರಿಗೆ, ದಾರಿ ತಪ್ಪಬೇಡಿ, ನಾಲ್ಕು ಭಾಗ ಮಾಡಬೇಡಿ, ಬೆಂಗಳೂರು ಪರಭಾಷೆಯವ್ರ ಕೈಗೆ ಕೊಡಬೇಡಿ ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀನಿ.
ಅಧಿಕೃತವಾಗಿ ನಾಲ್ಕು ಭಾಗ ಮಾಡ್ತೀವಿ ಅಂತ ಹೇಳಿ ಡಿಸೈಡ್ ಮಾಡಿದ್ದಾದ್ಮೇಲೆ ಬೆಂಗಳೂರು ಬಂದ ಸರ್.
ಅವರು ತೀರ್ಮಾನ ತಗೊಳ್ಳಿ, ತೀರ್ಮಾನ ತಕೊಳ್ಳೋದಕ್ಕೆ ನಾವು ಕಾಯ್ತಾ ಇರ್ತೀವಿ.
ಹಾ.
ತೀರ್ಮಾನ ತಗೊಂಡ್ರೆ ಹೋರಾಟ ಬಹಳ, ಅದ್ರಲ್ಲೇನು ಬೇರೆ ಮಾತಿಲ್ಲ. ಯಾರ ಮುಖ ಮೂತಿ ನೋಡೋದಿಲ್ಲ. ಬೀದಿಗೆ ಬರ್ತೀವಿ, ಬೀದಿಗೆ ಇಳಿತೀವಿ, ಹೋರಾಟಕ್ಕೆ ಬರ್ತೀವಿ. ಎಲ್ಲಾ ಕನ್ನಡ ಪರ ಸಂಘಟನೆಗಳು ಜೈಲ್ಗೆ ಹೋಗಕ್ಕೂ ಸಿದ್ಧ.
ಈಗ ಬೆಂಗಳೂರು ವಿಭಜನೆ ಮಾಡೋದು ಒಂದ್ ಕಡೆ, ಕನ್ನಡಿಗರಿಗೆ ಇಲ್ಲಿ ನೆಲೆ ಸಿಗಲ್ಲ ಅನ್ನೋದು ಒಂದ್ ಕಡೆ ಆದ್ರೆ, ಬೆಂಗಳೂರು ಜನರಿಗೆ ದರ ಏರಿಕೆ ಬಿಸಿ ಮುಟ್ಸಕ್ ಹೊರಟಿದ್ದಾರೆ. ನೀರಿನ ಬಿಲ್ ಕೂಡ ಜಾಸ್ತಿ ಆಗುತ್ತೆ. ಅದ್ರ ಬಗ್ಗೆ ಏನಾದ್ರು ಹೋರಾಟ ಮಾಡ್ತೀರಾ ಸರ್?
ಇಲ್ಲ, ಈಗ ಒಂದು ವಿಚಾರ ಹೇಳ್ತೀನಿ. ಈ ಹೋರಾಟಗಳೆಲ್ಲ ನಾನು ಎಷ್ಟು ಮಾಡ್ಬಿಟ್ಟಿದ್ದೀನಿ.
ಹೌದು.
ಇವತ್ತು ಬಿಜೆಪಿಯವರು ಎತ್ತಿನ ಗಾಡಿ ನಾನೇ ಮಾಡಿದೆ, ಸೈಕಲ್ ಮೆರವಣಿಗೆ ನಾನೇ ಮಾಡಿದೆ, ಕೆಳಗೆ ಮಲಿ ಕಳೆದು ಅವರು ಬಿಜೆಪಿ ಅವ್ರಿಗೆ ಹೇಳ್ತೀನಿ, ಅವ್ರು ಎಂದೂ ಚಳುವಳಿ ಮಾಡಿ ಅಭ್ಯಾಸ ಇಲ್ಲ. ಅವ್ರು ಬರೀ ಮುಸಲ್ಮಾನರ ಬೈದು ಬೈದು ಅಭ್ಯಾಸ ಇದೆ ಹೊರತು ಚಳುವಳಿ ಮಾಡಿ ಅಭ್ಯಾಸ ಇಲ್ಲ. ಮೊದಲು ಕಲ್ತ್ಕೊಳ್ಳಿ, ಕನ್ನಡದ ಬಗ್ಗೆ ಹೆಂಗ್ ಮಾಡಬೇಕು, ಬೆಲೆ ಏರಿಕೆ ಬಗ್ಗೆ ಹೆಂಗ್ ಮಾಡಬೇಕು, ಯಾರು ಒಂದು ವಸ್ತು ಏನಾರ ನೀವು ಮಾಡಿ, ನಂದೇನ ಅಭ್ಯಂತರ ಇಲ್ಲ. ಆಮೇಲೆ ನೀವು ಏನೋ ಬಹಳ ಸತ್ಯ ಹರಿಶ್ಚಂದ್ರ ಅಂತರ ಮಾತಾಡಬೇಡಿ. ನಿಮ್ ಕಾಲದಲ್ಲೂ ಬೆಲೆ ಏರಿಕೆ ಆಯ್ತು, ನಿಮ್ ಕಾಲದಲ್ಲೂ ಆಗಬಾರ್ದನ್ನೇ ಆಗಿದೆ. ಈಗ ಬೆಲೆ ಏರಿಕೆ ಆಗಬಾರ್ದು, ಆಗ ಕೂಡ್ದು. ನಾನು ಸರ್ಕಾರನ್ನ ಒತ್ತಾಯ ಮಾಡ್ತೀನಿ, ಖಂಡಿತ ಏರಿಸಬೇಡಿ. ಇದರಿಂದ ನಿಜಕ್ಕೂ ಬಹಳ ತೊಂದರೆ ಆಗುತ್ತೆ, ಸಾಮಾನ್ಯ ಜನಕ್ಕೆ ಬಹಳ ತೊಂದರೆ ಆಗುತ್ತೆ. ಆದ್ದರಿಂದ ಸಿದ್ದರಾಮಯ್ಯನವರ ಸರ್ಕಾರವನ್ನ ಕಳಕಳಿಯಿಂದ ನಾನು ಒತ್ತಾಯ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ನೀವು ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಸಬೇಡಿ, ನಿಮ್ಮ ತೆರಿಗೆಯನ್ನ ಹಾಕಬೇಡಿ ಅಂತೇಳಿ ಒತ್ತಾಯ ಮಾಡ್ತೀನಿ.
ಈಗ ಸರ್, ಈಗ ಈ ಬಿಬಿಎಂಪಿ ಚುನಾವಣೆಗೆ ಸಂಬಂಧ ಅವರು ಮಾಡಬಾರ್ದು, ಇವರು ಮಾಡಬಾರ್ದು, ಕಾಂಗ್ರೆಸ್ನವರು ಮಾಡ್ತೀವಿ ಅಂತ ಹೇಳಿದ್ರೆ ಬಿಜೆಪಿ ಅವರು ಮಾಡ್ತೀವಿ ಅಂತ ಹೇಳ್ತಾರೆ. ಸುಮ್ಮನೆ ಅವ್ರು ಮಾಡ್ತೀವಿ ಅಂತ ಹೇಳಿಕೆ ಕೊಡ್ತಾರೆ ಅಷ್ಟೇ, ಆಗ್ತಾ ಇಲ್ಲ.
ಕರೆಕ್ಟ್, ಅದೊಂದು ಬಹಳ ನೀನು ಜ್ಞಾಪಿಸೊಳ್ಳೆ ಆಯ್ತು. ಸುಮಾರು ನಾಲ್ಕು ವರ್ಷ ಆಯ್ತು ಚುನಾವಣೆಯಾಗಿ, ನಾಲ್ಕು ವರ್ಷ ಪಾಳ್ಯಗಾರರ ಆಳ್ವಿಕೆ ಇಲ್ಲಿ ಎಲ್ಲ ಅವರೇ ಅಧಿಕಾರಿಗಳೇ, ಅವರೇ. ರಸ್ತೆಯಲ್ಲಿ ಗುಂಡಿಲಿ ಬಿದ್ದು ಸತ್ತವರೆಷ್ಟೋ, ಗುಂಡಿಲಿ ಬಿದ್ದು ಪತ್ತೆ ಇಲ್ದವರೆಷ್ಟೋ, ರೋಡ್ ಎಷ್ಟೋ, ಒಂದ ಎರಡ, ಇವತ್ತಾಗಲೇ ನೂರೆಂಟು ಅನ್ಯಾಯಗಳು ನಡೆದೋಗಿದೆ. ಆ ದೃಷ್ಟಿಯಿಂದ ಚುನಾವಣೆ ಮೊದಲು ಆಗ್ಬೇಕು. ಯಾರಾದ್ರೂ ಬರಲಿ, ನಿಮ್ಮ ಚುನಾವಣೆಗೋಸ್ಕರ ನಾಲ್ಕು ಭಾಗ ಮಾಡೋದು ಬೇಡ, ಒಂದೇ ಭಾಗದಲ್ಲಿ ಚುನಾವಣೆ ಮಾಡಿ. ಇನ್ನೂರು ಜನ ಸದಸ್ಯರು ಬೇಡ, ನೂರು ಜನ ಸಾಕು. ನೂರು ಜನ ಆದ್ರೆ ಅದೇ ಬಹಳ ಹೆಚ್ಚು, ಅವರಿಗೆ ಹೆಚ್ಚಿನ ರೀತಿಯಲ್ಲಿ ಅಧಿಕಾರ ಕೊಡಿ. ನೂರು ಜನ ಸದಸ್ಯರು, ನಾಲ್ಕು ಭಾಗ ಬೇಡವೇ ಬೇಡ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.